ಆತ್ಮೀಯ ರೈತ ಬಾಂಧವರಿಗೆಲ್ಲರಿಗೂ ನಮಸ್ಕಾರ. ಬಯೋಗ್ರೀನ್ ಬಳಕೆಯ ವಿಧಾನನ ನಾವು ಈ ಹಿಂದೆ ಹೇಳಿದ್ದೀವಿ, ಯಾವ ರೀತಿ ತೆಂಗಿನ ಗಿಡಕ್ಕೆ ಬಳಸಬೇಕು ಅನ್ನೋ ವಿಧಾನನ ವಿಡಿಯೋ ಮುಖಾಂತರ ತೋರಿಸ್ತೀವಿ ಅಂತ ಹೇಳಿದ್ವಿ. ಇಂದು ನಾವು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ TL ಪಾಳ್ಯದಲ್ಲಿದ್ದೀವಿ. ವಿಶೇಷವಾಗಿ ತೆಂಗಿನ ಗಿಡಕ್ಕೆ ನಮ್ಮ ಬಯೋಗ್ರೀನ್ ಗೊಬ್ಬರನ ಯಾವ ರೀತಿ ಬಳಸ್ಬೇಕನ್ನೋದನ್ನು ಇವತ್ತು ವೀಕ್ಷಕರಿಗೆ, ಸಾಕಷ್ಟು ಜನ ವೀಕ್ಷಕರು ಕೇಳ್ತಾ ಇದ್ರಿ, ಯಾವ ರೀತಿ ಗೊಬ್ಬರನ ಹಾಕಬೇಕು ಅಂತೇಳಿ ಒಂದು ವಿಡಿಯೋ ಮಾಡಿ ಅಂತೇಳಿ. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀವಿ. ಸೊ ಯಾವ ರೀತಿ ಹಾಕಬೇಕು ಅನ್ನೋದನ್ನು ನೋಡೋಣ ಬನ್ನಿ. ಮಾಡಬೇಕಾಗಿತ್ತು ರಕ್ಷಿತ್.
ಹಾಂ, ಮಾಡ್ತೀನಿ.
ಸರ್, ಗೊಬ್ಬರ ಬೇಕಾಗಿತ್ತು, ಸ್ವಲ್ಪ ಶಾರ್ಟೇಜ್ ಇದೆ. ಹಾಂ ಸರ್. ಹ್ಞೂ. ಇಲ್ಲ ಸರ್, ಬಟ್ ತೇವಾಂಶ ಇರಬೇಕು ಸರ್ ಇಷ್ಟು. ತೀರಾ ಡ್ರೈ. ಇದೆಯಲ್ಲ, ಇದರಲ್ಲಿ ತುಂಬ ಪವರ್ ಇರುತ್ತೆ, ಎಂಜೈಮ್ಸ್. ಏನು ಈ ಜಿಡ್ಡಿನ ಅಂಶ ಇದೆಯಲ್ಲ, ಅಂಟು ಅಂಟು ಪದಾರ್ಥ ಇರಬೇಕು. ಅಂಟಾದಾಗಲೇ.
ವೀಕ್ಷಕರೇ, ನೀವು ಗಮನಿಸ್ತಾ ಇರ್ಬೋದು, ಏನಿದು ಕೆಳಗಡೆ ಕಾಣ್ತಾ ಇದೆಯಲ್ಲ, ಈ ಕಡೆ ಇಲ್ಲಿ ಇಲ್ಲಿ ಕಾಂಪೋಸ್ಟ್ ಕೆಳಗಡೆ ಕಾಣ್ತಾ ಇರ್ತಕ್ಕಂಥದ್ದು ಲಘು ಪೋಷಕಾಂಶಗಳು. ಈಗಾಗಲೇ ಮುಂಚೆನೇ 300 ಗ್ರಾಮು ಪ್ರತಿ ತೆಂಗಿನ ಗಿಡಕ್ಕೆ ಹಾಕಿದ್ದಾರೆ. ಅದಾದಮೇಲೆ ಅದ್ರ ಮೇಲೆ ಕಾಂಪೋಸ್ಟ್ನ ಬಯೋಗ್ರೀನ್ನ ಹಾಕ್ತಾ ಇರೋದು. ರಕ್ಷಿತ್, ಇದನ್ನು ಒಂದು ಸ್ವಲ್ಪ ಜೂಮ್ ಮಾಡು. ಆದ್ಮೇಲೆ ಇದು ಕೆಳಗಡೆ ಹಾಕಿರೋದು ವೈಟ್ ಪುಡಿ, ಲಘು ಪೋಷಕಾಂಶಗಳು ಎಲ್ಲ ಮಲ್ಟಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ಮಿಕ್ಸ್ ಆಗಿದೆ.
ವೀಕ್ಷಕರೇ, ಈ ರೀತಿ ಹಾಕಿರೋದು ಗೊಬ್ಬರ ಇದು ಬೇಸಿಗೆಯಲ್ಲಿ ಹಾಕಿರೋದು. ಬೇಸಿಗೆಯಲ್ಲಿ ಹಾಕಿರೋದ್ರಿಂದ ಗುಣಿ ಮಾಡಿಬಿಟ್ಟು ಹಾಕಿದ್ದಾರೆ. ಇದೊಂದು ವಿಧಾನ. ಆದರೆ ನೀವು ಮುಂಗಾರಲ್ಲಿ ಹಾಕಬೇಕು ಅಂದರೆ ಮಳೆ ಬರುವ ಟೈಮಲ್ಲಿ ಹಾಕಬೇಕು ಅಂದರೆ ಗಿಡದಿಂದ 4-4.5 ಅಡಿ ದೂರದಲ್ಲಿ ಈ ರೀತಿ ಒಂದು ಗುದ್ಲಿ ಅಥವಾ ಚಲಿಕೆಯಿಂದ 3.5ರಿಂದ 4 ಅಡಿ ದೂರ ಈ ರೀತಿ ಕಾಲುವೆ ಥರ ಮಾಡಿಬಿಟ್ಟು 4ರಿಂದ 5 ಇಂಚು ಆಳಕ್ಕೆ ಆ ಕಡೆ ಈ ಕಡೆ ಎರಡು ಕಡೆನೂ ಹಾಕಿದರೆ ಬೆಟರು ಮುಂಗಾರಲ್ಲಿ ಹಾಕಿದರೆ. ಯಾಕಂದರೆ ಮಳೆ ಜಾಸ್ತಿ ಆದರೂ ಕೂಡ ಎಲ್ಲಿ ಗೊಬ್ಬರ ವೇಸ್ಟ್ ಆಗಲ್ಲ, ಆ ಕಡೆ ಈ ಕಡೆ ಹರಿದಾಡೋದು ಆ ಥರದ್ದು ಏನೂ ಆಗಲ್ಲ. ಸೊ ಬೇಸಿಗೆಯಲ್ಲಿ ಹಾಕೋದಿದ್ರೆ ಈ ರೀತಿ ಗುಣಿ ಮಾಡಿಬಿಟ್ಟು ಹಾಕ್ಬೋದು. ಇನ್ನೊಂದು ಸಾಕಷ್ಟು ಜನ ಕೆಲವೊಬ್ಬರು ಯಾವ ರೀತಿ ಹಾಕ್ತಾರೆ ಅಂದರೆ ಗಿಡದಿಂದ 4-4.5 ಅಡಿ ದೂರದಲ್ಲಿ ಸುತ್ತ ಹಾಕ್ಬಿಟ್ಟು ಕಲ್ಟಿವೇಷನ್ ರೋಟ್ರಿ ಅಥವಾ ಏನು ಈ ಕಲ್ಟಿವೇಟರ್ ಹೊಡಿಬೋದು, ಆ ರೀತಿನೂ ಕೂಡ ಹಾಕ್ಬೋದು. ಸೊ ವಿಧಾನಗಳು 2-3 ಥರ ಇದೆ. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಬಳಸ್ಕೊಳ್ರಿ.
ಹೇಳಿ ಸರ್.
<laughs> ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ.
ಹ್ಞೂ. ಇಲ್ಲಿರೋದು ಎಷ್ಟು ಗಿಡ ಸರ್?
ಇದು 168 ಗಿಡ ಇರೋದು.
ಹಾಂ.
ಟೋಟಲ್ 3 ಎಕರೆ ಸರ್ ಇರೋದು.
ಹ್ಞೂ.
ಮರಕ್ಕೆ 110 ಚೀಲ ನಿಮ್ಮದು ಗೊಬ್ಬರ ಹಾಕಿದ್ದೀವಿ.
ಎಷ್ಟು? 168 ಗಿಡಕ್ಕೆ 160.
168 ಗಿಡಕ್ಕೆ ಹಾಕಿದ್ದೀವಿ.
ಹಾಂ,
ಪ್ರತಿ ಮರಕ್ಕೂ 26 kg ಗೊಬ್ಬರ. ಅರ್ಧ ಪ್ರತಿ ಮರಕ್ಕೂ, ಒಂದು ಮರಕ್ಕೆ 26 kg ಗೊಬ್ಬರ, ಅರ್ಧ kg ಲಘು ಪೋಷಕಾಂಶಕ ಹಾಕಿದ್ದೀವಿ.
26 kg ಒಂದು ಮರಕ್ಕೆ. ಹ್ಞೂ. ಲಘು ಪೋಷಕಾಂಶಗಳ ಮಿಶ್ರಣ,
10 10 1,000 ರೂಪಾಯಿ ಒಂದು ಪ್ಯಾಕೆಟ್ ಲಘು ಪೋಷಕಾಂಶ ಅದು.
ಪೋಷಕಾಂಶಗಳು.
ಹಾಂ, ಅದನ್ನು ಅರ್ಧ kg ಹಂಗೆ 160 ಮರಕ್ಕೆ 10 ಪ್ಯಾಕೆಟ್ ಹಾಕಿದ್ದೀವಿ.
ಹ್ಞೂ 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 ಹ್ಞೂ.
ಒಂದು ಪ್ಯಾಕೆಟಲ್ಲಿ 10 kg ಇರುತ್ತೆ.
ಓಕೆ ಓಕೆ ಸರ್, ಈಗ ಸಾಕಷ್ಟು ಜನ ನಾವು ರೈತರಿಗೆ ಹೇಳಿದಾಗ 8 kg ಹಾಕ್ಬೋದು, 10 kg ಹಾಕ್ಬೋದು ಅಂತ ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ
ನೀವು 20 kg ಮೇಲೆ ಹಾಕಿದಿರಾ?
ಅದು ಮರದ ಮೇಲೆ ಡಿಪೆಂಡ್ ಸರ್.
ಹ್ಞೂ, ಮರ.
ಹ್ಞೂ, ಮರದ ಮೇಲೆ ಡಿಪೆಂಡ್ ಅಲ್ವಾ ಸರ್?
ಹಾಂ,
ಈ ಮಗು ಎಷ್ಟು ಊಟ ಮಾಡುತ್ತೆ?
ಸ್ವಲ್ಪ ಊಟ ಮಾಡುತ್ತೆ.
ಹಾಂ, ದೊಡ್ಡವರು ಒಂದು 30 ವರ್ಷದವ್ರು ಎಷ್ಟು ಊಟ ಮಾಡ್ತಾರೆ, 40 ವರ್ಷದವ್ರು ಎಷ್ಟು ಊಟ ಮಾಡ್ತಾರೆ, ಆ ಥರ ಸರ್.
ಹ್ಞೂ
ಮರದ ಮೇಲೆ ಡಿಪೆಂಡು. ಈಗ ತೀರಾ ನಾವು ಸೊಸಿಗೆ ಹಾಕಿದ್ದೀವಿ ಸರ್, ಅದಕ್ಕೂ ಹಾಕಿದ್ದೀವಿ. ಎಲ್ಲ ಮಾಮೂಲಿ ಅವರೇಜ್ ಎಲ್ಲದಕ್ಕೂ 26 kg ಹಾಕಿದ್ದೀವಿ ಆ ಥರ
ಹ್ಞೂ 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 ಹ್ಞೂ. ಸರ್, ಒಟ್ಟು ಎಷ್ಟು ಚೀಲ ತೊಗೊಂಡಿದ್ರಿ ಸರ್ ನೀವು ಗೊಬ್ಬರ?
ಸರ್. 140 ಚೀಲ ತೊಗೊಂಡಿದ್ವಿ.
140 ಚೀಲ.
ಹ್ಞೂ, ಇನ್ನೂ 30 ಚೀಲ ಇದ್ದಾವೆ ಸರ್, ಇನ್ನೊಂದು ತೋಟಕ್ಕೆ ಹಾಕ್ತೀವಿ.
ಈಗ ಇನ್ನೊಂದು ತೋಟಕ್ಕೆ ಮತ್ತೆ.
ಇದು ಒಂದು 3 ಎಕರೆ ಒಂದು ಬೌಂಡ್ರಿ, 160 ಮರಕ್ಕೆ 110 ಚೀಲ ಹಾಕಿದ್ದೀವಿ.
ಹಾಂ. ಹ್ಞೂ
ಮರಕ್ಕೆ 26 ಕೆಜಿ ಹಾಕಿದ್ದೀವಿ ಸರ್.
26 ಕೆಜಿ.
ಅರ್ಧ ಕೆಜಿ ಲಘು ಉಪ ಪೋಷಕ ಹಾಕಿದ್ದೀವಿ.
ಹಾಂ, ನಾವು 300 ಗ್ರಾಮ್ ಹೇಳಿದ್ದೀವಿ, ನೀವು
ಅರ್ಧ ಕೆ ಜಿನೇ ಹಾಕಿದ್ದೀವಿ ಸರ್.
ಅರ್ಧ ಕೆಜಿ ಸ್ವಲ್ಪ ಜಾಸ್ತಿನೇ ಹಾಕೋಣ,
ಬೇಗ ರಿಸಲ್ಟ್ ಬೇಕು ಅಂದರೆ ಜಾಸ್ತಿ ಗೊಬ್ಬರ ಹಾಕ್ಬೇಕು ಸರ್.
<laughs> ಬೇಗ ರಿಸಲ್ಟ್ ಬೇಕಂದ್ರೆ ಜಾಸ್ತಿ.
ಗೊಬ್ಬರ ಹಾಕ್ಬೇಕು.
ಸರ್, ಇದಕ್ಕಿಂತ ಮುಂಚೆ ನೀವು 2 ವರ್ಷದ ಕೆಳಗೆ ಬಳಸಿದ್ರಿ?
2 ವರ್ಷದ ಹಿಂದೆ ಹಾಕಿದ್ವಿ ಸರ್. ಅವಾಗ ನಾವೇನಾಯ್ತು, ಬೇಸಿಗೆಯಲ್ಲಿ ಬೇರು ಕಿತ್ಬಿಟ್ಟಿದ್ವಿ.
ಓಕೆ.
ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಹೊಡೀತು, ಗೊಬ್ಬರದ ರಿಸಲ್ಟ್ ಬರೋಕ್ಕೆ ಸ್ವಲ್ಪ ನಿಧಾನ ಆಯಿತು.
ಹ್ಞೂ ಹ್ಞೂ
ಅದಾದ ಮಳೆ ಬಂದಮೇಲೆ ಒಂಚೂರು ಪಿಕಪ್ ಆದ್ವಿ.
ಪಿಕಪ್ ಆಯಿತು ಮತ್ತೆ. ಹಾಂ, ಒಂದು ವರ್ಷ ಗ್ಯಾಪ್ ಕೊಟ್ಟಿದ್ರಲ್ಲ?
ಮತ್ತೆ ಈ ವರ್ಷ ಹಾಕಿದ್ದೀವಿ. ಒಂದು ವರ್ಷ ಗ್ಯಾಪ್ ಕೊಟ್ಟಿದ್ವಿ ಸರ್. ಮಳೆ ಬೇರೆ ಕಮ್ಮಿ ಇತ್ತು, ಅದಕ್ಕೆ ಒಂದು ವರ್ಷ ಗ್ಯಾಪ್ ಕೊಟ್ಟಿದ್ವಿ.
ಇನ್ನು ಹಾಂ, ಮಳೆ ಬೇರೆ ತುಂಬ ಕಡಿಮೆ ಆಗಿತ್ತು ಹೋದ ವರ್ಷ. ಹ್ಞೂ, ಮತ್ತೆ ಹಾಕಿದ್ದೀರಾ
ಈಗ ಮತ್ತೆ ಹಾಕಿದ್ದೀವಿ, ಚೆನ್ನಾಗೇ ಹಾಕಿದ್ದೀವಿ, ಜಾಸ್ತಿ ಜಾಸ್ತಿನೇ ಹಾಕಿದ್ದೀವಿ.
ಚೆನ್ನಾಗಿ. ಹ್ಞೂ, ಜಾಸ್ತಿ ಜಾಸ್ತಿನೇ ಹಾಕಿದ್ದೀರಾ. ಹಾಂ, ಓಕೆ. ಸರ್, ಜನಸಾಮಾನ್ಯರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ ಸರ್, ಒಳ್ಳೆ ಗೊಬ್ಬರ, ಒಳ್ಳೆ ರಿಸಲ್ಟ್ ಬರುತ್ತೆ, ಒಳ್ಳೆ ಮಾರ್ಜಿನಲ್ಲೂ ಹಾಕ್ಕೊಡ್ತೀರಾ, ರೇಟು ಪರವಾಗಿಲ್ಲ, ಹಾಕ್ಬೋದು ಸರ್ ಗೊಬ್ಬರ.
ಹ್ಞೂ <laughs> ಹಾಂ ಹಾಂ, ಸರ್ವಿಸ್ ಕೊಡ್ತಾ ಇರೋದು ಎಲ್ಲ ನೀವು ನೋಡ್ತಾ ಇದ್ದೀರಾ. ಸಾಕಷ್ಟು ಜನ ರೈತರು, ನಿಮ್ಮ ಸ್ನೇಹಿತರುಗಳೆಲ್ಲ ಬಳಸಿದಾರಾ ತುಂಬ ಜನ?
ಬಳಸಿದ್ದಾರೆ ಸರ್.
ಹಾಂ, ನೀವು
ಇಲ್ಲ ಹೇಳಿಲ್ವೇ, ನಮ್ಮೂರಲ್ಲೇ ಹೆಚ್ಚು ಕಮ್ಮಿ ಒಂದು 10 ಜನ 10 ತೋಟಕ್ಕೆ ಹಾಕಿದ್ದಾರೆ.
ಹ್ಞೂ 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 ಆಮೇಲೆ ಈಗ ಈ ರೀತಿ ಹಾಕಿದಿರಲ್ಲ, ಈಗ ನೀರು ತುಂಬ ಇದ್ರ ತುಂಬ ನೀರು ನಿಲ್ಲಿಸ್ತೀರಾ?
ಈ ತುಂಬ ನೀರು ನಾಳೆನೇ ನಿಲ್ಲಿಸ್ತೀವಿ ಸರ್ ಇದಕ್ಕೆ.
ಹ್ಞೂ, ನಾಳೆ ನಿಲ್ಲಿಸ್ತೀರಾ. ಹ್ಞೂ ಹ್ಞೂ
ಗೊಬ್ಬರ ಡ್ರೈ ಆಗಕ್ಕೆ ಬಿಡಲ್ಲ, ನಾಳೆನೇ ತುಂಬ ನೀರು ನಿಲ್ಲಿಸ್ತೀವಿ.
ಓಕೆ ಓಕೆ ಓಕೆ. ಮತ್ತೆ ನಿಮಗೆ ನೀವು ಹೇಳಿದ್ರಿ ಮೊನ್ನೆ ಮತ್ತೆ ಇನ್ನೊಂದು ಸ್ವಲ್ಪ ಬೇಕಾಗ್ಬೋದು ಅಂತೇಳಿ.
ಇನ್ನೂ ಒಂದು ನಮ್ಮದು ಆ ತೋಟ 110 ಗಿಡ ಇದೆ.
ಹ್ಞೂ
ಈಗ ಒಂದು 30 ಚೀಲ ನಿಮ್ಗೆ ಗೊಬ್ಬರ ಮಿಕ್ಕಿದೆ, ಇನ್ನೊಂದು 60-70 ಚೀಲ ತಗೊಂಡ್ರೆ ಅದಕ್ಕೂ ಸರಿ ಹೋಗುತ್ತೆ.
ಹ್ಞೂ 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 ಒಟ್ಟು ಒಂದು 200 ಬ್ಯಾಗು ಟೋಟಲ್ ನಿಮಗೆ?
ಆ ತೋಟಕ್ಕೆ ಒಂದಾರು ನೀರು ಬಿಡ್ತೀವಿ ಗೊಬ್ಬರ. 250 ಬ್ಯಾಗ್ ಬೇಕಾಗುತ್ತೆ ಸರ್.
250 ಬ್ಯಾಗು. ಹ್ಞೂ, ಸರಿ ಸರಿ ಸರ್. ಓಕೆ ಸರ್, ತುಂಬ ಧನ್ಯವಾದ.
ಆಯ್ತು, ಆಯ್ತು, thanks.
<laughs> ಇದು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ TL ಪಾಳ್ಯದ ನವೀನ್ ಅವ್ರ ತೋಟ. ಅವ್ರ ಜೊತೆ ನಾವು ಮಾತಾಡಿದ್ದೀವಿ ಈಗಾಗಲೇ. ಅವರು ಈ ಒಂದು ಗಿಡಕ್ಕೆ ನಾವು ಪ್ರಮಾಣ 10ರಿಂದ 15 kg ಹೇಳಿದ್ದೀವಿ, ಅವರು 26 kg ಹಾಕಿದ್ದಾರೆ ಟೋಟಲ್ಲು. ನೀವು ಕೂಡ ಹೆಚ್ಚಿನ ಪ್ರಮಾಣ ಡೋಸೇಜ್ ಚೆನ್ನಾಗಿದ್ದರೆ ಫಲಿತಾಂಶನೂ ಕೂಡ ಚೆನ್ನಾಗಿರುತ್ತೆ. ಸೊ ಗಿಡಗಳಿಗೆ ಖರ್ಚು ಜಾಸ್ತಿ ಬರುತ್ತೆ, ಒಂದೊಂದು ಗಿಡಕ್ಕೆ ಖರ್ಚು ಜಾಸ್ತಿ ಬರುತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿ ಹಾಕ್ತಾರೆ. ಮಿನಿಮಮ್ ಅಂದ್ರೂ ಕಡಿಮೆ ಅಂದ್ರೂ 10-10 kg ಕೊಟ್ಟರೆ ಒಳ್ಳೆಯದಂತ ನಾವು ರೆಕಮೆಂಡೇಷನ್ ಮಾಡ್ತೀವಿ. ಹಾಗೆಯೇ ಈ ತೆಂಗಿನ ಗಿಡಕ್ಕೆ ಈ ರೀತಿ ಹಾಕೋದನ್ನು ಹೇಳಿದ್ದೀವಿ. ಆದಷ್ಟು ಬೇಗ ಅಡಿಕೆ ಗಿಡಕ್ಕೆ ಯಾವ ರೀತಿ ಗೊಬ್ಬರ ಹಾಕಬೇಕು ಅನ್ನೋದನ್ನು ಒಂದು ವಿಡಿಯೋ ಮಾಡಿಬಿಟ್ಟು ಹಾಕ್ತೀವಿ ಯೂಟ್ಯೂಬಲ್ಲಿ, ನೋಡಿ. ಹಾಗೆಯೇ ಕಾರ್ಯಕ್ರಮ ನೋಡಿ, ದಯವಿಟ್ಟು ಸುಮ್ಮನೆ ಆಗಬೇಡಿ, ಸಾಕಷ್ಟು ಜನಕ್ಕೆ ಶೇರ್ ಮಾಡಿ. ಹಾಗೆಯೇ ಬಯೋಗ್ರೀನ್ ಕಾಂಪೋಸ್ಟ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಎಲ್ಲರಿಗೂ ನೋಡೋದಕ್ಕೆ ಅವಕಾಶ ಮಾಡಿಕೊಡ್ರಿ. ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ, ವಾಟ್ಸಪ್ ಗ್ರೂಪ್ಗಳಲ್ಲಿ ಎಲ್ಲ ಕಡೆನೂ ಶೇರ್ ಮಾಡಿ. ಆದಷ್ಟು ಬೇಗ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.